Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮರದಿಂದ ಬಿದ್ದ ಹೂವು ಮತ್ತೆ ಅರಳುವುದಿಲ್ಲ, ಆದರೆ ಮರ ಮತ್ತೆ ಹೂ ಬಿಟ್ಟು ಅರಳುತ್ತದೆ. ಬಿದ್ದ ಹೂವು ಮತ್ತೆ ಅರಳಲ್ಲ, ಆದರೆ ಮರದಿಂದ ಮರದಲ್ಲೇ ಇದ್ದ ಹೂವು ಮತ್ತೆ ಅರಳುತ್ತೆ. ಹಾಗೆಯೇ ಜೀವನದಲ್ಲಿ ಏನು ಕಳೆದುಕೊಳ್ಳ ಕಳೆದುಕೊಂಡಿರ್ತೇವೆ ಎನ್ನುವುದಕ್ಕಿಂತ ಮುಂದೆ ಏನು ಪಡೆಯುತ್ತೇವೆ ಎನ್ನುವುದು ಮುಖ್ಯ. ಕಳೆದುಕೊಂಡಿರೋದನ್ನು ಬಿಟ್ಬಿಡಿ, ಮುಂದೆ ಏನು ಪಡಿತೀವಿ ಅನ್ನೋದನ್ನು ಗಮನ ಹರಿಸ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನವಗ್ರಹದ ಧಾನ್ಯಗಳಲ್ಲಿ ರವಿ ಅಂದರೆ ಸೂರ್ಯ, ಗೋಧಿ ಬಗ್ಗೆ, ರವಿ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಸೂರ್ಯಂದು ಗೋಧಿ. ನವಗ್ರಹ ಪೂಜಾ ವಿಧಾನವನ್ನು ನವಗ್ರಹ ಮಂಡಲವನ್ನು ರಚಿಸುತ್ತಾರೆ. ನವಗ್ರಹ ಮಂಡಲವು ಚಚ್ಚೌಕಾರದಲ್ಲಿದ್ದು ಮಧ್ಯಭಾಗದಲ್ಲಿ ರವಿ ಇರುತ್ತಾನೆ. ಮಂಡಲದಲ್ಲಿ ಅಷ್ಟದಿಕ್ಕುಗಳನ್ನು ಆಧರಿಸಿ ನವಗ್ರಹ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಮಂಡಲದ ಮಧ್ಯಭಾಗದಲ್ಲಿ ಸೂರ್ಯನನ್ನು ಸ್ಥಾಪಿಸಲಾಗುತ್ತದೆ. ಗೊತ್ತಾಯ್ತಾ? ಮಧ್ಯಭಾಗದಲ್ಲಿ ಆಯಾ ನವಗ್ರಹಗಳಿಗೆ ಪೂರಕವಾದ ಧಾನ್ಯಗಳನ್ನು ಗುರುತಿಸಲಾಗಿದೆ. ಆ ಧಾನ್ಯಗಳಿಗೆ ಗ್ರಹ ಸ್ವಭಾವಕ್ಕೂ ಸಂಬಂಧವಿದೆ. ಆಯಾಯ ಧಾನ್ಯನೇ ಇಡಬೇಕು ಆಯಾಯ ಗ್ರಹಕ್ಕೆ. ಸೂರ್ಯ ಬಲವರ್ಧಕ ಗ್ರಹ. ಜಾತಕದಲ್ಲಿ ರವಿದಶೆ ಚೆನ್ನಾಗಿದ್ದರೆ ಜಾತಕ ಆರೋಗ್ಯವಂತನಾಗಿರುತ್ತಾನೆ, ಅಧಿಕಾರದಲ್ಲಿ ಉತ್ತಮ ಸ್ಥಾನ ಹೊಂದುತ್ತಾನೆ. ರವಿದಶೆಯ ಕಾರಣ ಕೌಟುಂಬಿಕ ಸೌಖ್ಯ ಸೌಖ್ಯವು ಉಂಟಾಗುತ್ತದೆ. ಗೋಧಿ ಪೌಷ್ಟಿಕದಾಯಕ ಏಕದಳ ಧಾನ್ಯವಾಗಿದೆ. ಸೂರ್ಯನಿಗೆ ಪ್ರಿಯವಾದ ಧಾನ್ಯ ಇದ್ದಾದ್ದರಿಂದ ರವಿದೋಷ ನಿವಾರಣೆಯಲ್ಲಿ ಬಳಕೆಯಾಗುತ್ತದೆ. ಜಾತಕದಲ್ಲಿ ಸೂರ್ಯನೇನಾದರೂ ಎರಡು, ಏಳು ಅಥವಾ ಎಂಟನೇ ಮನೆಯಲ್ಲಿದ್ದರೆ ಗೋಧಿ ದಾನ ಮಾಡುವುದರಿಂದ ಉತ್ತಮ ಫಲ ಹೊಂದಬಹುದು. ಗೊತ್ತಾಯ್ತಾ? ಅಸಿಡಿಟಿ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದರ ನಿವಾರಣೆಗೆ ಗೋಧಿ ನುಚ್ಚಿನ ಆಹಾರವನ್ನು ಸೇವಿಸುವುದು ಒಳ್ಳೆಯದು. ಐದು ಗ್ಲಾಸ್ ನೀರಿನಗೆ ಇನ್ನೂರೈವತ್ತು ಗ್ರಾಂ ಗೋಧಿ ನುಚ್ಚು ಮತ್ತು ಇನ್ನೂರೈವತ್ತು ಗ್ರಾಂ ಸಿಪ್ಪೆ ತೆಗೆಯದ ಉದ್ದಿನ ಕಾಳುಗಳನ್ನು ಬೆರೆಸಿ ಮೂರು ಲೋಟಗಳನ್ನು ನೀರಿನ ಮಟ್ಟಕ್ಕೆ ಇಳಿಸಿ ನಂತರ ಶೋಧಿಸಿ ತೆಗೆದಿಟ್ಟುಕೊಳ್ಳಿ. ಹೀಗೆ ತಯಾರಿಸಲಾದ ಕಷಾಯವನ್ನು ದಿನಕ್ಕೆ ಮೂರು ಬಾರಿ ಅಥವಾ ವಾರಕ್ಕೊಮ್ಮೆ ಸೇವಿಸಿ. ಗೋಧಿ ದೇಹದ ಆರೋ ಗೋಧಿ ದೇಹದ ಆರೋಗ್ಯಕ್ಕೆ ಪೂರಕವಾದ ಮೆಗ್ನೀಷಿಯಂ, ಸಿಲಿಕಾನ್ ಅನ್ನು ಪೂರೈಕೆ ಮಾಡುತ್ತೆ. ನಮಗೆ ದೇವರಿಗೆ ನಾವು ಅದು ಗೋಧಿ ಸೂರ್ಯನಿಗೆ ಫಸ್ಟು ಪ್ರಿಯ, ಆರೋಗ್ಯಕ್ಕೂ ನಾವು ಒಳ್ಳೆಯದು ಅದರಿಂದ. ಗೊತ್ತಾಯ್ತಾ? ಆ ಒಂದು ಇದನ್ನು ನಿವಾರಣೆ ಮಾಡ್ಕೋಬೇಕಾದ್ರೆ ನಾವು ರವಿಗೆ, ಸೂರ್ಯನಿಗೆ ಗೋಧಿಯನ್ನು ನಾವು ಇದರಲ್ಲಿಡಬೇಕು. ಚಚ್ಚೌಕವಾಗಿ ನಾವು ಸು ನವಗ್ರಹ ಪೂಜೆ ಮಾಡಬೇಕಾದ್ರೆ ಚಚ್ಚೌಕವಾಗಿ ಬರೆದು ಮಧ್ಯದಲ್ಲಿ ರವಿಯನ್ನು ಸ್ಥಾಪನೆ ಮಾಡ್ಕೋಬೇಕು. ನಾಳೆ ಮುಂದಿನ ಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ. ತಿಥಿ ಸಪ್ತಮಿ, ರಾತ್ರಿ ಹನ್ನೊಂದು ಐವತ್ತಾರು. ನಕ್ಷತ್ರ ಮಳೆ ಮಗೆ, ರಾತ್ರಿ ಎರಡು ಇಪ್ಪತ್ತೆರಡು. ಮಳೆ ರೋಹಿಣಿ. ರಾಹುಕಾಲ ಏಳು ಮೂವತ್ತ್ಮೂರರಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂದು ಐವತ್ತೇಳರಿಂದ ಮೂರು ಮೂವತ್ತ್ಮೂರು ತನಕ ಇದೆ. ಯಮಗಂಟ ಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಇಪ್ಪತ್ತೊಂದು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.